ಹೇ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡಿ, ಪ್ರೆಸೆಂಟಾಗಿ ನಾವು early morning ಧರ್ಮಸ್ಥಳ ಬಸ್ ನಿಲ್ದಾಣ ನೋಡಿ, ಧರ್ಮಸ್ಥಳ ದೇವಸ್ಥಾನ ಹತ್ರ ಇರೋದು. ಈಗ ನೋಡಿ ಮುಂದೆ ಕಾಣಿಸ್ತದೆ. ಧರ್ಮಸ್ಥಳದಿಂದ ಯಾವ್ಯಾವ ಗಾಡಿ ಹೋಗ್ತಾವೆ ಅಂತ ನೋಡೋಣ ಇವತ್ತು. ಪ್ರೆಸೆಂಟಾಗಿ ಅಲ್ಲಿ ಆಲ್ರೆಡಿ ಬಂದಿರೋ ಗಾಡಿ ನೋಡಿ ಇಲ್ಲಿ ಧರ್ಮಸ್ಥಳ ದಾಂಡೇಲಿ ಗಾಡಿ, ಧರ್ಮಸ್ಥಳ ದಾಂಡೇಲಿ ಹಳಿಯಾಳ ಗಾಡಿ, ಹಳಿಯಾಳ ಡಿಪೋ ಒಂದು ಅಪಡ ಫ್ರೆಂಡ್ಸ್ ಗಾಡಿದು. ಧರ್ಮಸ್ಥಳ, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಸಿರ್ಸಿ, ದಾಂಡೇಲಿ, ಹಳಿಯಾಳ ಗಾಡಿ ನೋಡಿ ಇಲ್ಲಿರೋದು. BS6 ಗಾಡಿ ನೋಡಿ, ಧರ್ಮಸ್ಥಳ ಹಳಿಯಾಳ ನೋಡಿ. ಇಲ್ಲೇ ಒಂದಿಷ್ಟು ಇವೆಲ್ಲ ಇಲ್ಲಿ ನಿಂತಿದ್ದಿಲ್ಲ, ಮಂಗಳೂರು ಮತ್ತು ಇದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಹೋಗೋದು. ಇಲ್ಲಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಗಾಡಿ ನೋಡಿ, ಹೊಳೆನರಸೀಪುರ ಗಾಡಿ ಗಾಡಿ ಇದು. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಹೊಳೆನರಸೀಪುರ ಗಾಡಿ ನೋಡಿ ಇಲ್ಲಿ ನೋಡಿ ಕಾಣಿಸ್ತದೆ. ಏನು ಈ ಕಡೆ ಇಲ್ಲಿ ಮುಂದೆ ಒಂದಿಷ್ಟು ಗಾಡಿಗಳು ಕಾಣಿಸ್ತದೆ, ತೋರಿಸ್ತೀನಿ ನಿಮಗೆ. ಈಗ ಆಲ್ಮೋಸ್ಟ್ ಗಾಡಿಗಳು ನಮ್ಮ ಉತ್ತರ ಕನ್ನಡ ಗಾಡಿಗಳೆಲ್ಲ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇರ್ತವೆ. ಇದು ಬಸ್ ಸ್ಟ್ಯಾಂಡ್ ಇಲ್ಲಿಂದ 1 ಕಿಲೋಮೀಟರ್ ದೂರ ಆಗುತ್ತೆ ಫ್ರೆಂಡ್ಸ್ ಗಾಡಿ. ನಾವು ಈಗ ಪ್ರೆಸೆಂಟಾಗಿ ಮಾಡ್ತಾ ಇರೋದು ದೇವಸ್ಥಾನ ಮುಂಭಾಗ ನೋಡಿ. ಇಲ್ಲಿ ಹೋಗ್ತಾ ಇರೋ ಗಾಡಿ ಇದು ಸಿರಾಟಿ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಹೋಗ್ತಾ ಇರೋದು. ಸಿರಾಟಿ ಕುಕ್ಕೆ ಸುಬ್ರಹ್ಮಣ್ಯ, ಸಿರಾಟಿ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಅಲ್ಲಿ ಮನೆಗೆ 7 ಗಂಟೆ ಟೈಮ್, ಈ ಟೈಮಲ್ಲಿ ಮಾಡ್ತಾರೆ ನೋಡಿ. ಸುಬ್ರಹ್ಮಣ್ಯ, ಧರ್ಮಸ್ಥಳ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಣೆಬೆನ್ನೂರು, ಗುತ್ತಲ್, ಮೈಲಾರ್, ಬೆಳ್ಳಟ್ಟಿ, ಶಿರಾಟಿ ಗಾಡಿ ಹೋಗ್ತಾರೋ. ಆಮೇಲೆ ಇಲ್ಲಿ ಹೋಗ್ತಾರೋ ಧರ್ಮಸ್ಥಳ ಚಿಂತಾಮಣಿ ಗಾಡಿ ನೋಡಿ. ಧರ್ಮಸ್ಥಳ, ಹಾಸನ, ದೊಡ್ಡಬಳ್ಳಾಪುರ, ತುಮಕೂರು, ಚಿಂತಾಮಣಿ ಗಾಡಿ ಅದು. ಬೆಂಗಳೂರು ಟಚ್ ಇಲ್ಲ ನೋಡಿ ಫ್ರೆಂಡ್ಸ್ ಗಾಡಿ ಅದು. ಧರ್ಮಸ್ಥಳ ಚಿಂತಾಮಣಿ ಗಾಡಿ ಬೆಂಗಳೂರು ಟಚ್ ಇಲ್ಲ, ಇಟೋಲ್ಲಿ ಹೋಗೋದು ಗಾಡಿ. ಈಗ ಸುಬ್ರಹ್ಮಣ್ಯ ಗಾಡಿ ಪಾಯಿಂಟ್ ಆಗ್ತದಾನೆ. ಇಲ್ಲಿ ಎಲ್ಲ ಸುಬ್ರಹ್ಮಣ್ಯ, ಮಂಗಳೂರು ಗಾಡಿ ಪಾಯಿಂಟ್ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಅಂತ ನಮ್ಮ ಉತ್ತರ ಕನ್ನಡ ಗಾಡಿಗಳು ಹೋಗ್ತವೆ. ಉಳಿದ್ವಲ್ಲ ಇಲ್ಲಿಂದನೇ ಆಪ್ರೇಟ್ ಆಗುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹೊಳೆನರಸೀಪುರ ಡಿಪೋ ಗಾಡಿ ಇದೆ. ಇದನ್ನು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಪಾಯಿಂಟ್ ಗಾಡಿ ನೋಡಿ. ಮೋಸ್ಟ್ಲಿ ಇದು ಬೆಂಗಳೂರು ಧರ್ಮಸ್ಥಳ ಬಂದಿರುತ್ತೆ. ಇಲ್ಲೇ ಸೈಡಲ್ಲಿ ಹಾಕಿರ್ತಾನೆ. ಇನ್ನು ಅಲ್ಲಿ ಡಿಪೋಗೆ ಹೋಗಿ ಅಲ್ಲಿ ಡಿಪೋ ಅಂತ, ಡಿಪೋ ಪಕ್ಕದಲ್ಲಿ ಒಂದು ಪಾರ್ಕಿಂಗ್ ಇದೆ, ಬಸ್ ಸ್ಟ್ಯಾಂಡ್ ಇದೆ, ನ್ಯೂ ಬಸ್ ಸ್ಟ್ಯಾಂಡು, ಅಲ್ಲೇ ಹಾಕಿರ್ತಾರೆ ಆಲ್ಮೋಸ್ಟ್ ಗಾಡಿಗಳೆಲ್ಲ. ನಮ್ಮ ಉತ್ತರ ಕನ್ನಡ ಗಾಡಿಗಳೆಲ್ಲ ಧರ್ಮಸ್ಥಳ ಏನು ಗಾಡಿಗಳು ಬಂದಿರ್ತಾವೆಲ್ಲ ನೋಡಿ. ಇಲ್ಲಿ ಕಾಣಿಸ್ತವೆಲ್ಲ ಮಂಗಳೂರು ಸ್ಟೇಟ್ ಬ್ಯಾಂಕ್ ನೋಡಿ, ಅವು ಧರ್ಮಸ್ಥಳ ಸ್ಟೇಟ್ ಬ್ಯಾಂಕ್ ಅಲ್ಲಿರೋ ಗಾಡಿ ಎಲ್ಲ. ಏನು ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಎಲ್ಲ ಅವೇ ನೋಡಿ. ಆಮೇಲೆ ಇಲ್ಲೇನು ಬಂದಿದೆ, ಇದು ಸುಬ್ರಹ್ಮಣ್ಯ ಗಾಡಿ, ಅದು ಪಾಯಿಂಟ್ ಆಗ್ತದೆ. ಆಮೇಲೆ ಇಳಕಲ್ ಡಿಪೋದ ಒಂದು ಗಾಡಿ ಬಂದಿದೆ, ಇಳಕಲ್ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ನೋಡಿ. ಅಲ್ಲಿ ಬಂದಿದ್ದಲ್ಲ ಇವಾಗ ಜಸ್ಟ್ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ, ಅದು ಇಳಕಲ್ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಈಗ ಬಂದಿರೋ ಗಾಡಿ. ಇಳಕಲ್, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ಕಡೂರು, ಚಿಕ್ಕಮಗಳೂರು, ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಬಂದಿರೋ ಗಾಡಿ ಇವಾಗ. ಆಮೇಲೆ ಅಲ್ಲೊಂದು ಬರ್ತದೆ ಧರ್ಮಸ್ಥಳ ಚಿಂತಾಮಣಿ ಗಾಡಿ ನೋಡಿ, ಅದು ಹಾಸನ ಬೆಂಗಳೂರು ಗಾಡಿ. ಆಲ್ರೆಡಿ ಒಂದು ಚಿಂತಾಮಣಿ ಗಾಡಿ ಹೋಯ್ತು, ಅದು ಹಾಸನ, ತುಮಕೂರು, ದೊಡ್ಡಬಳ್ಳಾಪುರ, ಚಿಂತಾಮಣಿ. ಇದು ಬಂದ್ಬಿಟ್ಟು ಬೆಂಗಳೂರು ಹೋಗುತ್ತೆ ನೋಡಿ ಇವಾಗ. ನೋಡಿ ಇಲ್ಲಿ ಬಂದಿರೋ ಗಾಡಿ ಇವಾಗ ಇಳಕಲ್ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ಇದು ನೋಡಿ. ಇಲ್ಲಿರೋದು ಪುತ್ತೂರು ಉಪ್ಪಿನಂಗಡಿ ಗಾಡಿ ನೋಡಿ, ಧರ್ಮಸ್ಥಳ ಪುತ್ತೂರು ಉಪ್ಪಿನಂಗಡಿ ಗಾಡಿ ಇಲ್ಲಿ ನಿಂತಿರೋ ಗಾಡಿ ಅಲ್ಲ ಇದು. ಇಲ್ಲಿ ಅಂತ ಇಲ್ಲಿ ಪಾಯಿಂಟ್ ಇದೆ, ಮಂಗಳೂರು ಪಾಯಿಂಟ್ ಇವು ಇಲ್ಲ.
ಧರ್ಮಸ್ಥಳ ಮಂಗಳೂರು ಗಾಡಿ ಸೂಪರ್ ಫಾಸ್ಟ್ ನೋಡಿ. ಉಜಿರೆ, ಬೆಳ್ತಂಗಡಿ, ಗುರುವಾಯೂರು, ಮಂತೆಲ್ಲ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. BS6 ಗಾಡಿ, ಟಾಟಾ IMAX body build ಗಾಡಿ ನೋಡಿ. ಮಂಗಳೂರು ವಿಭಾಗ, ಮಂಗಳೂರು ಫಸ್ಟ್ ಡಿಪೋ ನೋಡಿ ಇಲ್ಲಿರೋ ಗಾಡಿ. ಆಮೇಲೆ ಆ ಕಡೆ ಇರೋವೆಲ್ಲ ಇನ್ನು ಇವು ಒಂದೊಂದು ಹೋಗಿಂದ ಒಂದೊಂದು ಹೋಗಿಂದ ಹೋಗೋ ಗಾಡಿಗಳೆಲ್ಲ. ಫ್ರೆಂಡ್ಸ್, ಇವು ನಾನು ತೋರಿಸಿರೋ ಫಸ್ಟ್ ಗಾಡಿಗಳೆಲ್ಲ ಇವು ದೇವಸ್ಥಾನ ಹತ್ರದ ತೋರಿಸಿದವು. ಬಸ್ ಸ್ಟ್ಯಾಂಡಿಗೆ ಹೋದರೆ ನಮ್ಮ ಉತ್ತರ ಕನ್ನಡ ಗಾಡಿಗಳು ಸಿಗ್ತವೆ, ಅಲ್ಲಿ ಲಾಗ್ ಮಾಡ್ತೀನಿ. ಇದು ಸುಮ್ಮನೆ ಇಲ್ಲಿ ಗಾಡಿಗಳು ಒಂದಿಷ್ಟು ಇದ್ದು ಅಂತ ಅದಕ್ಕೆ ನಾನು ಲಾಗಲ್ಲಿ ತೊಗೊಂಡಿರೋ ಗಾಡಿ. ಫ್ರೆಂಡ್ಸ್ ನೋಡಿ, ಇವಾಗ ನಾವು ಧರ್ಮಸ್ಥಳ ಬಸ್ ನಿಲ್ದಾಣ ಇದೀವಿ. ಆಗಲೇ ನಿಮ್ಗೆ ಅಲ್ಲಿ ನಾನು ದೇವಸ್ಥಾನ ಹತ್ರ ವೀಡಿಯೋ ತೋರಿಸಿದ್ದು. ಇವಾಗ ಧರ್ಮಸ್ಥಳ ಬಸ್ ಸ್ಟ್ಯಾಂಡು. ಆ ಬಸ್ ಸ್ಟ್ಯಾಂಡಿಂದ ಧರ್ಮಸ್ಥಳ ಅಲ್ಲಿ ಸರ್ಕಲ್ ಏನಿದೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ಬಂದು ಕಸಿ ಇಲ್ಲಿಂದ ಮಾಡ್ತಾಯಿದ್ರು ನೋಡಿ ಧರ್ಮಸ್ಥಳ ಬಸ್ ನಿಲ್ದಾಣ ಅಂತೇಳಿ. ಈಗ ಮುಂದೆ ಮಾಡ್ತಾರಲ್ಲ ಆಗು. ಫ್ರೆಂಡ್ಸ್ ನೋಡಿ, ಇದು ಧರ್ಮಸ್ಥಳ ಬಸ್ ನಿಲ್ದಾಣ. ಒಳಗಡೆ ಹಿಂದೆ ವ್ಯೂಸ್ ಯಾವ ಥರ ಇದೆ, ಹಿಂದೆ ಬಸ್ ಮುಂದೆ ಬಸ್ಗಳು ಒಂಥರ ಸೂಪರಾಗಿದೆ ನೋಡಿ. ಇಲ್ಲಿ ಪ್ಲೇಸ್ ನೋಡಿ, ಹಿಂದೆ ಕಾಣಿಸ್ತಾ ಇದೆ ನಿಮ್ಗೆ ವ್ಯೂಸು ಯಾವ ಥರ ಒಳ್ಳೆ. ಅಲ್ಲಿ ನೋಡಿ ವೈಟಿಗೆ ಒಳ್ಳೆ ನೀರು ಕಂಡಂಗೆ ಕಾಣುತ್ತೆ ನೋಡಿ. ಇಲ್ಲಿ ಎರಡು ಗಾಡಿ ನಿಂತ್ಕೊಂಡಿದೆಯಲ್ಲ, ಧರ್ಮಸ್ಥಳ ಹಾಸನ ಬೆಂಗಳೂರು ಗಾಡಿ, ಚನ್ನರಾಯಪಟ್ಟಣದಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಹಾಸನ ವಿಭಾಗ ಚನ್ನರಾಯಪಟ್ಟಣ ಇಲ್ಲಿರೋ ಫಸ್ಟ್ ಗಾಡಿ. ಧರ್ಮಸ್ಥಳ ಸಕಲೇಶ್ಪುರ ಹಾಸನ ಚನ್ನರಾಯಪಟ್ಟಣ ಕುಣಿಗಲ್ಲು ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋದು. ಇದನ್ನು ಸೇಮ್ ಅದೇ, ಇದು ಎರಡು, ಇದು ಚನ್ನರಾಯಪಟ್ಟಣನೇ ಸೀಮಿತ ನಿಲುಗಡೆ ಅಂದರೆ ಇದು ಗಾಡಿ. ಇದು ಧರ್ಮಸ್ಥಳ ಬೆಂಗಳೂರು ಗಾಡಿನೇ, ಬಟ್ ಅಷ್ಟೊಂದು ಇಲ್ಲ ನೋಡಿ. ಇಲ್ಲೊಂದು ಗಾಡಿ ಹೋಗ್ತದೆ ಈಗ ಆಲ್ರೆಡಿ ಮೂವ್ ಆಗ್ತದೆ. ಯಾವುದೋ ಉತ್ತರ ಕನ್ನಡ ಡಿಸ್ಟಿಕ್ ಗಾಡಿ ಇದು. ಯಲ್ಲಾಪುರ ನೋಡಿ, ಯಲ್ಲಾಪುರ ಧರ್ಮಸ್ಥಳ ಯಲ್ಲಾಪುರ ಗಾಡಿ ನೋಡಿ ಹೋಗ್ತಾ ಇರೋದು. BS3 ಗಾಡಿ ಅದು ಮೂವ್ ಆಗ್ತದೆ ಆಲ್ರೆಡಿ. ಅಲ್ಲಿ ಸರ್ಕಲಾಗಿ ಹಾಕ್ಯಂತ ಈಗ ಫುಲ್ ಮಾಡ್ಕೊತಾನೆ. ಇಲ್ಲಿ ಆಲ್ರೆಡಿ ಮೂವ್ ಆಗ್ತದೆ ಗಾಡಿ ಇವಾಗ. ಧರ್ಮಸ್ಥಳ ಯಲ್ಲಾಪುರ ಗಾಡಿ ನೋಡಿ. ಇಲ್ಲೆಲ್ಲ ಅಶ್ವಮೇಧ ಗಾಡಿಗಳಿದಾವೆ, ಒಂದೊಂದಾಗಿ ಸೀರಿಯಲ್ಲೇ ತೊಗೊತೀನಿ. ನೆಕ್ಸ್ಟ್ ನೋಡಿ, ಇಲ್ಲಿರೋದು ಹರ್ಕಲ್ಗೂಡು ಡಿಪೋ ಗಾಡಿ ಇದು. ಇದು ನಾನ್ ಸ್ಟಾಪ್ ಧರ್ಮಸ್ಥಳ ಅಂತ ಬಂದಿದೆ ಗಾಡಿ. ಮೋಸ್ಟ್ಲಿ ಬೆಂಗಳೂರಿನ ಬಂದಿರ್ಬೇಕು ಅನ್ಕೊಂತೀನಿ. ಹಾಸನ ವಿಭಾಗ Arkalgud depot, non stop Bengaluru ಇರಬೇಕು. ಬರೀ ನಾನ್ ಸ್ಟಾಪ್ ಅಂತ ಬೋರ್ಡ್ ಮಾತ್ರ ಕಾಣಿಸ್ತದೆ. ಧರ್ಮಸ್ಥಳ ಅಂತ ಬಂದಿರೋದು ಗಾಡಿ, ಧರ್ಮಸ್ಥಳ ಬಸ್ ನಿಲ್ದಾಣ ಮೋಸ್ಟ್ಲಿ ಬೆಂಗಳೂರಿಂದ ಬಂದಿರೋ ಅಂತ ಅನ್ಕೊಂತೀನಿ. ನೋಡಿ ಇಲ್ಲಿ ನೆಕ್ಸ್ಟ್ ಗಾಡಿ ಹಗರಿಬೊಮ್ಮನಹಳ್ಳಿ ಡಿಪೋ, ಹೊಸಪೇಟೆ ವಿಭಾಗ ಹಗರಿಬೊಮ್ಮನಹಳ್ಳಿ ಡಿಪೋ, ಹಗರಿಬೊಮ್ಮನಹಳ್ಳಿ ಡಿಪೋ, ಹೊಸಪೇಟೆ ಶಿವಮೊಗ್ಗ ಧರ್ಮಸ್ಥಳ ಗಾಡಿ ನೋಡಿ. ಹೊಸಪೇಟೆಯಿಂದ ಅಪ್ಪಡೆ ಫ್ರೆಂಡ್ಸ್ ಗಾಡಿ ಇದು. ಹಗರಿಬೊಮ್ಮನಹಳ್ಳಿ ಡಿಪೋ, ಹೊಸಪೇಟೆ, ಮರಿಯಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹಗರಿಬೊಮ್ಮನಹಳ್ಳಿ ಡಿಪೋ. ಅದಾಗಿ ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ನೋಡಿ, ಒಂದು BS3 ಗಾಡಿ ಬಂದಿದೆ. ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಗ್ರಾಮಾಂತರ ಸೆಕೆಂಡ್ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ವಿಭಾಗ ಗ್ರಾಮಾಂತರ ವಿಭಾಗ ಸೆಕೆಂಡ್ ಡಿಪೋ, ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ BS3 ಗಾಡಿ ನೋಡಿ. ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕುಮಟಾ, ಭಟ್ಕಳ, ಕುಂದಾಪುರ್, ಉಡುಪಿ, ಕಾರ್ಕಳ, ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿರೋ ಗಾಡಿ ಉಡುಪಿ ಧರ್ಮಸ್ಥಳ.
ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಿರೋದು ದೊಡ್ಡಬಳ್ಳಾಪುರ ಡಿಪೋಯಿಂದ ಬಂದಿದೆ ಫ್ರೆಂಡ್ಸ್ ಗಾಡಿ ಇದು. ದೊಡ್ಡಬಳ್ಳಾಪುರ ಧರ್ಮಸ್ಥಳ ಗಾಡಿ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್, ಚಿಕ್ಕಬಳ್ಳಾಪುರ ವಿಭಾಗ, ದೊಡ್ಡಬಳ್ಳಾಪುರ ಡಿಪೋ. ನೆಕ್ಸ್ಟ್ ಇಲ್ಲಿ ಒಂದು ರಾಜ ಇದು ಸಾರಿ ಸ್ಲೀಪರ್ ಕೋಚ್ ಇತ್ತು, ನಾನೇ ಸ್ಲೀಪರ್ ಕೋಚ್ ಗಾಡಿ, ಬೆಂಗಳೂರು ಫಸ್ಟ್ ಡಿಪೋ ಗಾಡಿ, ಬೆಂಗಳೂರು ಕೇಂದ್ರೀಯ ವಿಭಾಗ, ಬೆಂಗಳೂರು ಫಸ್ಟ್ ಡಿಪೋ, ಬೆಂಗಳೂರು ಹಾಸನ ಧರ್ಮಸ್ಥಳ ವಯ ಸಕಲೇಶ್ಪುರ ನೋಡಿ, ಬೆಂಗಳೂರು ಹಾಸನ ಸಕಲೇಶ್ಪುರ ಧರ್ಮಸ್ಥಳ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಅದನ್ನ ಇಲ್ಲಿ ಕಾಣಿಸ್ತಾ ಇರೋದು ಒಂದು ಧರ್ಮಸ್ಥಳ ಗ್ರಾಮಾಂತರ ಸಾರಿಗೆ ಇದು, ಪೆರಿಯಾಡ ಧರ್ಮಸ್ಥಳ ನೋಡಿ, ಇದು ಇಲ್ಲಿರೋದು ಪೆರಿಯಾಡ ಧರ್ಮಸ್ಥಳ ವಯಾ ಬಸ್ತಿ ಕಕ್ಕಿಂಜೆ ಉಜಿರೆ. ಇಲ್ಲಿ ಕಾಣಿಸ್ತಾ ರೂಟ್ ನಂಬರು 10 11 ಇದು ಗಾಡಿ. ನೆಕ್ಸ್ಟ್ ಬಳ್ಳಾರಿ ಧರ್ಮಸ್ಥಳ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಬಳ್ಳಾರಿ ಧರ್ಮಸ್ಥಳ, ಬಳ್ಳಾರಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಉಜಿರೆ ಧರ್ಮಸ್ಥಳ ಗಾಡಿ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇದು ಫ್ರೆಂಡ್ಸ್ ಗಾಡಿ, ಬಳ್ಳಾರಿ ಧರ್ಮಸ್ಥಳ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಹುಬ್ಬಳ್ಳಿ ಬೆಳಗಾವಿ ಗಾಡಿ ನೋಡಿ, ಬೆಳಗಾವಿ ಥರ್ಡ್ ಡಿಪೋಯಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಧರ್ಮಸ್ಥಳ ಹುಬ್ಬಳ್ಳಿ ಬೆಳಗಾವಿ, ಧರ್ಮಸ್ಥಳ ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಗಾಡಿ ನೋಡಿ ಇಲ್ಲಿರೋ ಗಾಡಿ, ಬೆಳಗಾವಿ ಥರ್ಡ್ ಡಿಪೋ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಕೇಂದ್ರೀಯ ಫಸ್ಟ್ ಡಿಪೋ ನೋಡಿ, ಇದನ್ನು ಪಲ್ಲಕ್ಕಿ ಗಾಡಿ, ಬೆಂಗಳೂರು ಹಾಸನ ಸಕಲೇಶ್ಪುರ ಸಾರಿ ಬೆಂಗಳೂರು ಹಾಸನ ಧರ್ಮಸ್ಥಳ ಗಾಡಿ ನೋಡಿ, ಪಲ್ಲಕ್ಕಿ ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು. ಬೆಂಗಳೂರು ಹಾಸನ ಧರ್ಮಸ್ಥಳ, ಬೆಂಗಳೂರು ಕೇಂದ್ರೀಯ ವಿಭಾಗ, ಬೆಂಗಳೂರು ಫಸ್ಟ್ ಡಿಪೋ ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ, ಪಲ್ಲಕ್ಕಿ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇದು ಕೂಡ್ಲಿಗಿ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಇದು ಹೊಸಪೇಟೆ ಧರ್ಮಸ್ಥಳ ನೋಡಿ. ನೋಡಿ ಹೊಸಪೇಟೆಯಿಂದ ಹರಪನಹಳ್ಳಿಯಿಂದ ಒಂದು ಗಾಡಿ ಆಪ್ರೇಟ್ ಆಗುತ್ತಾ, ಕೂಡ್ಲಿಗಿಂದ ಒಂದು ಗಾಡಿ ಆಪ್ರೇಟ್ ಆಗುತ್ತಾ ಧರ್ಮಸ್ಥಳಕ್ಕೆ, ಮತ್ತು ಹಗರಿಬೊಮ್ಮನಹಳ್ಳಿಯಿಂದ 4 ಗಾಡಿ ಆಪ್ರೇಟ್ ಆಗುತ್ತಾ, ಸಂಡೂರಿಂದ ಒಂದು ಗಾಡಿ ಆಪ್ರೇಟ್ ಆಗುತ್ತಾ ನೋಡಿ ಫ್ರೆಂಡ್ಸ್. ಹೊಸಪೇಟೆಯಿಂದನೇ ಇಷ್ಟು ಗಾಡಿಗಳು ಆಪ್ರೇಟ್ ಆಗುತ್ತೆ. ಅಂದರೆ ಹೊಸಪೇಟೆಯಿಂದನೇ ಧರ್ಮಸ್ಥಳಕ್ಕೆ ಗಾಡಿ ಇಲ್ಲ, ಬದಲಾಗಿ ಹೊಸಪೇಟೆ ಡಿಪೋದಿಂದ ಯಾವುದಿಲ್ಲ, ಬದಲಾಗಿ ಹೊಸಪೇಟೆಯಿಂದ ಹರಪನಹಳ್ಳಿಯಿಂದ ಒಂದು ಗಾಡಿ, ಕೂಡ್ಲಿಗಿಂದ ಒಂದು ಗಾಡಿ, ಸಂಡೂರಿಂದ ಒಂದು ಗಾಡಿ, ಮತ್ತು ಹಗರಿಬೊಮ್ಮನಹಳ್ಳಿಯಿಂದ 4 ಗಾಡಿ ಆಪ್ರೇಟ್ ಆಗುತ್ತೆ ನೋಡಿ. ನೋಡಿ ಇದು ಕೂಡ್ಲಿಗಿ ಡಿಪೋ ಗಾಡಿ, ಹೊಸಪೇಟೆ, ಹರಿಹರ, ಶಿವಮೊಗ್ಗ, ಚಿಕ್ಕಮಗಳೂರು, ಧರ್ಮಸ್ಥಳ ಗಾಡಿ ನೋಡಿ. ಇದನ್ನು BS6 ಗಾಡಿ, ಬ್ಯಾಕ್ ಡೋರ್. ನೆಕ್ಸ್ಟ್ ಇಲ್ಲಿರೋದು ಇನ್ನೊಂದು ನೋಡಿ, ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ. ಇದು ಗ್ರಾಮಾಂತರ ಫಸ್ಟ್ ಡಿಪೋ ನೋಡಿ, ಅದು ಗ್ರಾಮಾಂತರ ಸೆಕೆಂಡ್ ಡಿಪೋ ಗಾಡಿ ಆದರೆ BS3 ಗಾಡಿ, ಇದು BS6 ಗಾಡಿ, ಗ್ರಾಮಾಂತರ ಫಸ್ಟ್ ಡಿಪೋ. ಹುಬ್ಬಳ್ಳಿ, ಸಿರ್ಸಿ, ಕುಂದಾಪುರ, ಉಡುಪಿ, ಮೂಡುಬಿದ್ರೆ, ಧರ್ಮಸ್ಥಳ ನೋಡಿ. ಎರಡು ರೂಟಲ್ಲಿದೆ, ಎರಡು ರೂಟ್, ಅದು ರೂಟ್ ಬೇರೆ, ಇದು ರೂಟ್ ಬೇರೆ. ಅದು ಬಂದ್ಬಿಟ್ಟು ಅಂಕೋಲ, ಕಲಘಟಗಿ, ಯಲ್ಲಾಪುರ, ಅಂಕೋಲ ಬಂದರೆ, ಇದು ಸಿರಿಸಿ, ಹುಬ್ಬಳ್ಳಿ, ಮುಂಡಗೋಡ, ಸಿರಿಸಿ, ಭಟ್ಕಳ, ಕುಂದಾಪುರ, ಉಡುಪಿ, ಮೂಡುಬಿದ್ರೆ, ಧರ್ಮಸ್ಥಳ ಬರುತ್ತೆ ನೋಡಿ. ಅದು ರೂಟ್ ಬೇರೆ, ಇದು ರೂಟ್ ಬೇರೆ. BS6 ಗಾಡಿ ನೋಡಿ ಇದನ್ನು. ಆಮೇಲೆ ನೆಕ್ಸ್ಟ್ ಇಲ್ಲಿರೋದು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಅರಕಲಗೂಡು ಡಿಪೋ ನೋಡಿ. ಇದನ್ನು ಹಾಸನ ವಿಭಾಗ ಅರಕಲಗೂಡು ಡಿಪೋ. ಹಾಸನ ವಿಭಾಗದಿಂದ ತುಂಬ ಗಾಡಿಗಳು ಬರ್ತವೆ ಇಲ್ಲೆಲ್ಲ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ನೋಡಿ ಇದನ್ನು. ನೆಕ್ಸ್ಟ್ ಇಲ್ಲೊಂದು ಹೊಳೆನರಸೀಪುರ ಗಾಡಿ, ಇದನ್ನು ಪಾಯಿಂಟ್ ಟು ಪಾಯಿಂಟ್ ಗಾಡಿನೂ. ಇದನ್ನು ಮೋಸ್ಟ್ಲಿ ಆಲ್ಮೋಸ್ಟ್ ಗಾಡಿಗಳೆಲ್ಲ ಹಾಸನ ಡಿವಿಷನ್ ಎಲ್ಲ ಬೆಂಗಳೂರಿಂದನೇ ಬರೋದು ಗಾಡಿಗಳು ನೋಡಿ. ಇಲ್ಲಿ ಬೆಂಗಳೂರು ಫಿಫ್ತ್ ಡಿಪೋ, 5ನೇ ಡಿಪೋಯಿಂದ ಬಂದಿರೋದು ನೋಡಿ. ಇದನ್ನು 5ನೇ ಡಿಪೋ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಇಲ್ಲಿರೋದು. ನೆಕ್ಸ್ಟ್ ಅದಾಗಿಂದ ಇಲ್ಲಿ ಮುಂದೆ ಕಾಣಿಸ್ತಾರೆ ಇದನ್ನು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿನೇ. ಎರಡೂ ಬೆಂಗಳೂರು ಫಿಫ್ತ್ ಡಿಪೋದನ್ನೇ ಆಪರೇಟ್ ಆಗ್ತವೆ ಫ್ರೆಂಡ್ಸ್ ಗಾಡಿ. ಎರಡು ಧರ್ಮಸ್ಥಳ ಬೆಂಗಳೂರು ಗಾಡಿ ನೋಡಿ. ನಿನ್ನೆ ಸ್ಯಾಟರ್ಡೆ ಅಲ್ವಾ, ಇವತ್ತು ಸಂಡೇ, ಹಂಗೆ ಸ್ವಲ್ಪ ರಶ್ ಇರುತ್ತೆ, ಹಂಗಾಗಿ ಜಾಸ್ತಿ ಗಾಡಿಗಳೆಲ್ಲ ಬಿಟ್ಟಿದ್ದಾರೆ. ಇಲ್ಲೊಂದಿದೆ, ಇಲ್ಲಿ ಹಿಂದೆ ಮತ್ತು ಅಲ್ಲಿ ಅದ್ರ ಹಿಂದೆ ಒಂದಿದೆ, ಅದು ಬೆಂಗಳೂರು ಫಿಫ್ತ್ ಡಿಪೋನೇ. ಆಮೇಲೆ ಅಲ್ಲಿ ಏನು ಕಾಣಿಸ್ತದೆ ನಿಮ್ಗೆ ಹಾಸನ ಫಸ್ಟ್ ಡಿಪೋ ನೋಡಿ, ಅದು ಅಲ್ಲಿ ಕಾಣಿಸ್ತಾ ಇರೋದು. ಅದನ್ನು ಹಾಸನ ಇದು ಬೆಂಗಳೂರು ಹಾಸನ ಧರ್ಮಸ್ಥಳ ಗಾಡಿ, ಹಾಸನ ಫಸ್ಟ್ ಡಿಪೋ ಆಪರೇಟ್ ಆಯ್ತು ನೋಡಿ ಫ್ರೆಂಡ್ಸ್ ಗಾಡಿ. ಅಲ್ಲಿರೋ ಗಾಡಿ ಆಲ್ಮೋಸ್ಟ್ ಹಾಸನ ಡಿವಿಷನ್ ಗಾಡಿಗಳು ಏನು ಬರ್ತವೆ ಎಲ್ಲನೂ ಬೆಂಗಳೂರಿಂದನೇ ಆಪ್ರೇಟ್ ಆಗೋದು ಧರ್ಮಸ್ಥಳ ಇದಕ್ಕೆ. ನೋಡಿ ಅಲ್ಲೊಂದು ಗಾಡಿ ಇದೆ, ಅದು ಪಾಯಿಂಟ್ ಟು ಪಾಯಿಂಟ್ ಗಾಡಿನೇ, ಅದು ಮೈಸೂರು ಡಿವಿಷನ್ ಗಾಡಿ. ಮೋಸ್ಟ್ಲಿ ಮೈಸೂರು ಧರ್ಮಸ್ಥಳ ಇರ್ಬೇಕು ಅನ್ಕೊತೀನಿ, ನೋಡೋಣ ಅಲ್ಲಿ ಮುಂದೆ ಹೋದರೆ. ಎಸ್ ನೋಡಿ, ಮೈಸೂರು ಧರ್ಮಸ್ಥಳ, ಮೈಸೂರು ಹಾಸನ ಸಕಲೇಶ್ಪುರ ಧರ್ಮಸ್ಥಳ ಗಾಡಿ ನೋಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿನೇ ಇದನ್ನು. ಡಿಪೋ ಸೀಲಿಲ್ಲ, ಮೋಸ್ಟ್ಲಿ ಮೈಸೂರು ಫಸ್ಟ್ ಒನ್ ಸೆಕೆಂಡ್ ಯಾವುದೋ ಒಂದು ಡಿಪೋ ಇರುತ್ತೆ. ಮೈಸೂರು ಹಾಸನ ಧರ್ಮಸ್ಥಳ ವಯ ಸಕಲೇಶ್ಪುರ ನೋಡಿ ಇಲ್ಲಿರೋ ಗಾಡಿ. ಆಮೇಲೆ ಅಲ್ಲಿ ಚಿತ್ರದುರ್ಗ ಡಿವಿಷನ್ ಒಂದು ಗಾಡಿ ಇದೆ, ಮೋಸ್ಟ್ಲಿ ಚಿತ್ರದುರ್ಗ ಧರ್ಮಸ್ಥಳ ಇರುತ್ತೆ, ಇಲ್ಲಪ್ಪ ಅಂದರೆ ಚಳ್ಳಕೆರೆ ಧರ್ಮಸ್ಥಳ ಇರುತ್ತೆ ಅದು ಗಾಡಿ. ನೆಕ್ಸ್ಟ್ ನೋಡಿ ಚಿತ್ರದುರ್ಗ ಧರ್ಮಸ್ಥಳ ಗಾಡಿ ಇದು, ಚಿತ್ರದುರ್ಗ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಚಿತ್ರದುರ್ಗ, ಹೊಸದುರ್ಗ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಚಿತ್ರದುರ್ಗ ಧರ್ಮಸ್ಥಳ ಗಾಡಿ. ಫ್ರೆಂಡ್ಸ್ ನೋಡಿ ಇಲ್ಲಿರೋದು ಹಾಸನ ಫಸ್ಟ್ ಡಿಪೋ ಗಾಡಿ, ಮತ್ತೊಂದು ಗಾಡಿ. ಆಲ್ರೆಡಿ ನಿಮ್ಗೊಂದು ಮತ್ತೆ ಇನ್ನೊಂದು ತೋರಿಸಿದ್ದೆ, ಇವಾಗ ಮತ್ತೊಂದು ಗಾಡಿ ಇದೆ. ಎರಡೆರಡು ಗಾಡಿ ಅಂದರೆ ಹಾಸನ ಡಿವಿಷನಿಂದ ಸಾಕಷ್ಟು ಗಾಡಿಗಳು ಬರ್ತವೆ ಇಲ್ಲಿ, ಅದನ್ನೇನು ಹೊಸ್ತೇನಿಲ್ಲ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ ಅರಸೀಕೆರೆ ಡಿಪೋ ಗಾಡಿ, ಚಿಕ್ಕಮಗಳೂರು ವಿಭಾಗ ಅರಸೀಕೆರೆ ಡಿಪೋ, ಬೆಂಗಳೂರು ಹಾಸನ ಧರ್ಮಸ್ಥಳ ಗಾಡಿ ನೋಡಿ, ವಯಾ ಬೆಂಗಳೂರು ಚನ್ನರಾಯಪಟ್ಟಣ ಸಕಲೇಶ್ಪುರ ಹಾಸನ ಧರ್ಮಸ್ಥಳ ನೋಡಿ ಇಲ್ಲಿರೋದು. ಬಟ್ ನೋಡಿ ಇದು ಅರಸೀಕೆರೆ ಬಂದ್ಬಿಟ್ಟು ಹಾಸನ ಡಿಸ್ಟಿಕಲ್ಲಿ ಬರೋದು. ಬಟ್ ಈ KSRTCದಲ್ಲಿ ಮಾತ್ರ ಚಿಕ್ಕಮಗಳೂರು ಡಿವಿಷನಲ್ಲಿ ಕೊಡ್ತಾನೆ ನೋಡಿ. ಇದು ಒಂದಾಯಿತು, ಸಕಲೇಶ್ಪುರ ಆಯಿತು, ಬೇಲೂರು ಆಯಿತು, ಇವೆಲ್ಲ ಬಂದ್ಬಿಟ್ಟು ಹಾಸನ ಡಿಸ್ಟಿಕಲ್ಲೇ ಬರೋ ತಾಲೂಕುಗಳು. ಬಟ್ ಕೊಟ್ಟಿರೋದು ಮಾತ್ರ ಇದರಲ್ಲಿ ಕೊಟ್ಟಿರೋದು ನೋಡಿ. KSRTCಯಲ್ಲಿ ಮಾತ್ರ ಡಿವಿಷನ್ಗೆ ಇದಕ್ಕೆ ಚಿಕ್ಕಮಗಳೂರು ಕೊಡ್ತಾನೆ ನೋಡಿ. ಇಲ್ಲೊಂದು ಹಾಸನ ಸೆಕೆಂಡ್ ಡಿಪೋ ಇದನ್ನು ಆಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ, ಧರ್ಮಸ್ಥಳ ಡಿಪೋದೊಂದು ರಾಜಹಂಸ ಇದೆ ಇಲ್ಲಿ. ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ಹಾಸನ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿರೋದು ರಾಜಹಂಸ ಗಾಡಿ. ಲೈಟಾಗಿ ಮಳೆ ಬರ್ತಾಯಿದೆ ಫ್ರೆಂಡ್ಸ್. ಫುಲ್ಲು ವ್ಯೂಸ್ ಮಾತ್ರ ಸಖತ್ತಾಗಿದೆ ಈ ಟೈಮಲ್ಲಿ, ಬಿಸಿಲಿಲ್ಲ ಏನಿಲ್ಲ ನೋಡಿ. ಮತ್ತೊಂದು ಹಾಸನ ಫಸ್ಟ್ ಡಿಪೋ ಗಾಡಿನೇ ಇದನ್ನು, ಧರ್ಮಸ್ಥಳ ಬೆಂಗಳೂರು ಧರ್ಮಸ್ಥಳ ಗಾಡಿ ನೋಡಿ ಇದನ್ನು, ಹಾಸನ ಫಸ್ಟ್ ಡಿಪೋ ಗಾಡಿ ಇದನ್ನು. ಇದು ಟೋಟಲ್ ಹಾಸನ ಫಸ್ಟ್ ಡಿಪೋದೇ ಮೂರನೇ ಗಾಡಿ ನಿಮಗೆ ನಾನು ತೋರಿಸ್ತಾ ಇರೋದು. ಅದಾಗಿ ಹಿಂದೆ ಕಾಣಿಸ್ತಾ ಇರೋದು ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಒಂದು ಹುನಗುಂದ ಧರ್ಮಸ್ಥಳ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಜಮಖಂಡಿ, ಮುಧೋಳ, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ಶಿವಮೊಗ್ಗ, ಚಿಕ್ಕಮಗಳೂರು ಧರ್ಮಸ್ಥಳ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಮುಧೋಳ ಡಿಪೋದಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ಇದು ಮುಧೋಳ ಡಿಪೋದಿಂದ ಆಪ್ರೇಟ್ ಆಗೋದು, ಬಟ್ ಜಮಖಂಡಿ ಧರ್ಮಸ್ಥಳ ಗಾಡಿ ಆಪ್ರೇಟಿಂಗ್ ಆಗೋದು ಮುಧೋಳ ಡಿಪೋದಿಂದ ಆಪ್ರೇಟ್ ಆಗುತ್ತೆ ನೋಡಿ. ಶ್ರೀ ಮಂಜುನಾಥ ಯೋಗದೂತ ಸಾರಿಗೆ, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ, ಬಾಗಲಕೋಟೆ ವಿಭಾಗ, ಮುಧೋಳ ಡಿಪೋ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಹುನಗುಂದ ಡಿಪೋ ಗಾಡಿ ನೋಡಿ, ಇದನ್ನು ಬಾಗಲಕೋಟೆ ಡಿವಿಷನಲ್ಲೇ ಬರೋದು ನೋಡಿ. ಇಲ್ಲಿ ಕಾಣಿಸ್ತಾರೆ ಹುನಗುಂದ ಧರ್ಮಸ್ಥಳ ಗಾಡಿ ಇಲ್ಲಿರೋದು. ಹುನಗುಂದ, ಇಳಕಲ್, ಹೊಸಪೇಟೆ, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ ಧರ್ಮಸ್ಥಳ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಹುನಗುಂದ ಡಿಪೋ, ಹುನಗುಂದ ಧರ್ಮಸ್ಥಳ. ನೆಕ್ಸ್ಟ್ ಇಲ್ಲಿರೋದು ಇದು ಮೋಸ್ಟ್ಲಿ ಇಲ್ಲಿ ಧರ್ಮಸ್ಥಳ ಡಿಪೋದ ಅನ್ಕೊಂತೀನಿ ಗಾಡಿ ಓಡಿಲ್ಲ. ಎಸ್ ನೋಡಿ, ಧರ್ಮಸ್ಥಳ ಡಿಪೋದಿಂದನೇ ಬೋರ್ಡ್ ತೆಗೆದಿದ್ದಾರೆ ಗಾಡಿ, BS3 ಗಾಡಿ ಇದು. ನೆಕ್ಸ್ಟ್ ನೋಡಿ, ಇಲ್ಲೊಂದು ಗಾಡಿ ಇರೋದು ಸ್ಟಿಕ್ಕರಿಂಗ್ ಗಾಡಿ, ಮಲೆನಾಡು ಎಕ್ಸ್ಪ್ರೆಸ್ ಅಂತೇಳಿ. ಇದು ಗಾಡಿ ಬಂದ್ಬಿಟ್ಟು ಯಲಬುರ್ಗಾ ಧರ್ಮಸ್ಥಳ ಗಾಡಿ ನೋಡಿ. ಯಲಬುರ್ಗಾ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಯಲಬುರ್ಗಾ, ಕುಕನೂರು, ಕೊಪ್ಪಳ, ಹೊಸಪೇಟೆ, ಮರಿಯಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿರೋದು. ಕೊಪ್ಪಳ ವಿಭಾಗ, Yelburga depot, Malenadu express BS6 ಗಾಡಿ ನೋಡಿ. ಪಕ್ಕದಲ್ಲಿರೋ ಗಾಡಿ ಬಂದು ಬಾಗೇಪಲ್ಲಿ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಬಾಗೇಪಲ್ಲಿ ಧರ್ಮಸ್ಥಳ ಗಾಡಿ ಇದು. ಇದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಅಲ್ವಾ, ಬೋರ್ಡ್ ಇರಲ್ಲ, ಡಿಸ್ಪ್ಲೇ ಅಲ್ವಾ, ಹಾಗಾಗಿ ನಾನು ಹಿಂದೆಯಿಂದನೇ ತೋರಿಸಿ ಮುಂದೆ ಹೋಗೋ ಅವಶ್ಯಕತೆ ಇಲ್ಲ. ಚಿಕ್ಕಬಳ್ಳಾಪುರ ಇವಾಗ ಬಾಗೇಪಲ್ಲಿ, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಕುಣಿಗಲ್, ಚನ್ನಪಟ್ಟಣ, ಹಾಸನ, ಸಕಲೇಶ್ಪುರ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಮತ್ತು ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ ಮತ್ತೊಂದು ಗಾಡಿ ಇದೆ ನೋಡಿ ಇಲ್ಲಿ. ನಿಮ್ಗೆ ಆಲ್ರೆಡಿ ಒಂದು ಗಾಡಿ ತೋರಿಸಿದ್ದೀನಿ, ಹುಬ್ಳಿ ಗ್ರಾಮಾಂತರ ಫಸ್ಟ್ ಡಿಪೋದು ಒಂದು ಗಾಡಿ, ಸೆಕೆಂಡ್ ಡಿಪೋದು ಒಂದು ಗಾಡಿ ತೋರಿಸಿದ್ದೀನಿ. ಮತ್ತು ಈಗ ಎರಡನೇ ಗಾಡಿ ಇದು. ಇದು ಹುಬ್ಳಿ ಗ್ರಾಮಾಂತರ ಫಸ್ಟ್ ಡಿಪೋ ನೋಡಿ. ಅಂದರೆ ಅಲ್ಲಿಗೆ ಹುಬ್ಳಿ ಡಿಪೋಯಿಂದಲೇ ಇದು ಮೂರನೇ ಗಾಡಿ. ನೆಕ್ಸ್ಟ್ ನೋಡಿ, ನಾನೀಗ ಅಲ್ಲಿ ಜೂಮ್ ಮಾಡಿ ದೂರ ಅಲ್ಲಿ ಮುಂದೆ ಹೋಗೋಕ್ಕಾಗಲ್ಲ, ಇಲ್ಲಿದೆ ನೋಡಿ. ನೋಡಿ ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ, ಹುಬ್ಬಳ್ಳಿ, ಕುಮಟಾ, ಭಟ್ಕಳ, ಉಡುಪಿ, ಮೂಡುಬಿದ್ರೆ, ಕಾರ್ಕಳ ಧರ್ಮಸ್ಥಳ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿವಿಷನಿಂದ ಆಪರೇಟ್ ಆಗ್ತಾ ಇರೋದು ಫ್ರೆಂಡ್ಸ್ ಗಾಡಿ ಇದು, ಲೈಲನ್ ಗಾಡಿ.
ಫ್ರೆಂಡ್ಸ್, ಅಲ್ಲಿ ಮಾರ್ನಿಂಗ್ ಅಲ್ವಾ ನಾನು ಲಾಗ್ ಮಾಡ್ತಾ ಇರೋದು. ಇನ್ನೂ ಸುಮಾರು ಗಾಡಿಗಳು ಬರಬೇಕು, ಬಂದಿಲ್ಲ. ಕಲಬುರಗಿಯಿಂದ ಕಲಬುರಗಿ ಸೆಕೆಂಡ್ ಡಿಪೋದು ಒಂದು ಗಾಡಿ, ಕಲಬುರಗಿ ಥರ್ಡ್ ಡಿಪೋದು ಒಂದು ಗಾಡಿ, ಆಮೇಲೆ ಇವು ಮತ್ತು ಲಿಂಗ್ಸೂರಿಂದ ಒಂದು ಗಾಡಿ, ದೇವದುರ್ಗದಿಂದ ಒಂದು ಗಾಡಿ, ಎಲ್ಲ ಧರ್ಮಸ್ಥಳಕ್ಕೆ ಬರಬೇಕಾದ ಗಾಡಿಗಳು. ಆಮೇಲೆ ರಾಯಚೂರು ಧರ್ಮಸ್ಥಳ, ಮತ್ತು ಇನ್ನೂ ಸುಮಾರು ಗುರ್ಮಿಟ್ಕಲ್ದು ಒಂದು ಗಾಡಿ ಕ್ಯಾನ್ಸಲ್ ಆಗಿರ್ಬೇಕು ಫಸ್ಟ್, ಗೊತ್ತಿಲ್ಲ. ಗುರ್ಮಿಟ್ಕಲ್ ಡಿಪೋದು ಒಂದು ಗಾಡಿ ಇತ್ತು, ಅದು ಕ್ಯಾನ್ಸಲ್ ಆಗಿದೆ. ಅದಾಗಿಂದ ಮತ್ತು ಇಂಡಿಯಿಂದ ಒಂದು ಧರ್ಮಸ್ಥಳ ಗಾಡಿ ಇತ್ತು, ಅದನ್ನು ಕ್ಯಾನ್ಸಲ್ ಆಗಿದೆ. ಫಸ್ಟ್ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಒಂದು ಚಿತ್ರದುರ್ಗ ವಿಭಾಗ ಪಾವಗಡ ಡಿಪೋ ಒಂದು ಗಾಡಿ ಇದೆ ನೋಡಿ ಇಲ್ಲಿ. ಪಾವಗಡ ಧರ್ಮಸ್ಥಳ ಗಾಡಿ ಇದು. ಮೋಸ್ಟ್ಲಿ ಡಿವಿಷನ್ ಕ್ಯಾನ್ಸಲ್ ಮಾಡಿದಾರಾ ಚಿತ್ರದುರ್ಗ. ನೋಡಿ, ಆಲ್ರೆಡಿ ಚಿತ್ರದುರ್ಗ ಅನ್ನೋದು ಸ್ಟಿಕ್ಕರ್ ಎಲ್ಲ ಅಳಿಸಿಬಿಟ್ಟಿದ್ದಾರೆ. ಯಾಕಂದರೆ ಹಿರಿಯೂರು ಡಿಪೋ ಬೇರೆ ಓಪನ್ ಆಯ್ತಲ್ಲ, ಹಿರಿಯೂರು ಡಿಪೋ ಓಪನ್ ಆದ್ದರಿಂದ ಇದನ್ನು ಮತ್ತೆ ವಾಪಸ್ ತುಮಕೂರು ಡಿವಿಷನ್ಗೆ ಏನಾರು ಕೊಟ್ಟರಂತ ಗಾಡಿ ಇರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಬಟ್ ಏನು ಮಾಹಿತಿ ಗೊತ್ತಿಲ್ಲ. ಆಲ್ರೆಡಿ ನೋಡಿ ಸ್ಟಿಕ್ಕರ್ ಅದು ಅಳಿಸಿಬಿಟ್ಟಿದ್ದಾರೆ ಅಲ್ಲೇ ಚಿತ್ರದುರ್ಗ ಅಂತ ಇರೋದು. ಯಾಕಂದರೆ ಇದು ಪಾವಗಡ ತುಮಕೂರು ಡಿಸ್ಟಿಕಲ್ಲಿ ಬರೋದು. ಚಿತ್ರದುರ್ಗ ಡಿಸ್ಟಿಕಲ್ಲಿ ಡಿಪೋಗಳು ಕಮ್ಮಿ ಇದಾವೆ ಅಂತ ಹೇಳಿ ಪಾವಗಡ ಸಿರಾನ ಸೇರಿಸಿದ್ರು. ಆಮೇಲೆ ಮತ್ತೆ ಸಿರಾನ ವಾಪಸ್ ಬೇಡ ಅಂತೇಳಿ ಗಾಡಿಗಳು ಕಮ್ಮಿ ಆಗ್ತಾವೆ ಅಂತ ಹೇಳಿ ಅದನ್ನ ತುಮಕೂರು ಸೇರಿಸಿದ್ರು. ನೋಡಿ, ಇಲ್ಲಿರೋ ಗಾಡಿ ಧರ್ಮಸ್ಥಳ ಡಿಪೋ ಗಾಡಿ ಎರಡು, ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಇದನ್ನು, ಆಮೇಲೆ ಇದನ್ನು ಸೇಮ್ ಬೋರ್ಡ್ ಇಲ್ಲ, ತೆಗೆದಿದ್ದಾರೆ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಬಾದಾಮಿ ಧರ್ಮಸ್ಥಳ ಗಾಡಿ ಇದೆ ನೋಡಿ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬಾದಾಮಿ ಧರ್ಮಸ್ಥಳ, ಬಾದಾಮಿ ಡಿಪೋಯಿಂದ ಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ಬಾದಾಮಿ, ರೋಣ, ಗದಗ, ಲಕ್ಷ್ಮೇಶ್ವರ, ಸಿರಿಸಿ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಆಮೇಲೆ ಇನ್ನೊಂದು ನಮಗೆ ರಟ್ಟಿಹಳ್ಳಿ ಧರ್ಮಸ್ಥಳ ಗಾಡಿ ಅಂತ ಹೇಳಿ ಬಿಟ್ಟಿದ್ದಾರೆ. ಮೈಸೂರಿಂದ ಅಂತೇಳಿ ಹಿರೇಕೆರೂರು ಡಿಪೋಯಿಂದ ಗಾಡಿ ಬಿಟ್ಟಿದ್ದಾರೆ ಧರ್ಮಸ್ಥಳಕ್ಕೆ ಅಂತ ಇನ್ಫಾರ್ಮೇಷನ್ ಬಂದಿತ್ತು. ಬಟ್ ಆ ಗಾಡಿ ಕಾಣುತ್ತಿಲ್ಲ, ನಾನು ನೋಡ್ತಾ ಇದ್ದೇನೆ ಎಲ್ಲಿದೆ ಅಂತೇಳಿ. ಇಲ್ಲ ನೋಡಿ ಫ್ರೆಂಡ್ಸ್, ಡೇ ಸರ್ವಿಸ್ ಗಾಡಿ ಇದು. ಹಡಗಲಿ ಧರ್ಮಸ್ಥಳ ಗಾಡಿ ಇದು. ಧರ್ಮಸ್ಥಳದಿಂದ ಈಗ ಹಡಗಲಿ ಹೋಗ್ತದೆ. ಧರ್ಮಸ್ಥಳ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಡಗಲಿ ಗಾಡಿ ನೋಡಿ. ಹೊಸಪೇಟೆ ಇವಾಗ ಹಡಗಲಿ ಡಿಪೋ, ಧರ್ಮಸ್ಥಳ ಹಡಗಲಿ ಗಾಡಿ, ಡೇ ಸರ್ವಿಸ್ ಗಾಡಿ ನೋಡಿ. ಬೇಕಾದ್ರೆ ಅಲ್ಲಿ ನಿಂತಿರೋ ಆಲ್ಮೋಸ್ಟ್ ಗಾಡಿಗಳೆಲ್ಲ 90% ಇಲ್ಲೆಲ್ಲ ನೈಟ್ ಸರ್ವಿಸ್ ಗಾಡಿಗಳೇ ಅಲ್ಲಿ ಪಾರ್ಕಿಂಗಲ್ಲಿ ನಿಮಗೆ ಇಷ್ಟೊತ್ತು ತೋರಿಸಿದ್ದು. ಬಟ್ ಡೇ ಸರ್ವಿಸ್ ಗಾಡಿ ತುಂಬ ಅಪರೂಪ ಫ್ರೆಂಡ್ಸ್ ಗಾಡಿಗಳೆಲ್ಲ. ನೋಡಿ ಇಲ್ಲಿರೋದು ಬೆಂಗಳೂರು ಗಾಡಿ, ಸೀಮಿತ ನಿಲ್ ಗಾಡಿ, ಚನ್ನರಾಯಪಟ್ಟಣ ಡಿಪೋಯಿಂದ. ಫ್ರೆಂಡ್ಸ್ ನೋಡಿ, ಅರಕಲಗೂಡು ಗಾಡಿ ಮತ್ತು ಎರಡು ಗಾಡಿ ಇಲ್ಲಿದೆ ನೋಡಿ. ಆಗಲೇ ನಿಮ್ಗೆ ಅಲ್ಲಿ ಎರಡು ಗಾಡಿ ತೋರಿಸಿದ್ದೀನಿ ಅರ್ಕಲ್ಗೂಡಿಂದ, ಮತ್ತು ಇಲ್ಲಿ ಎರಡು ಗಾಡಿ ಇದೆ ನೋಡಿ. ಈಗ ಇಲ್ಲಿ ಹಾಸನ ವಿಭಾಗ ಅರಕಲಗೂಡು ಆಲ್ಮೋಸ್ಟ್ ಬೋರ್ಡೆಲ್ಲ ರಿಮೂವ್ ಮಾಡಿಬಿಟ್ಟಿರ್ತಾರೆ ಅವರು. ಹಾಸನ ಡಿವಿಷನ್ದವ್ರು ಯಾವುದು ಬೋರ್ಡೇ ಇಡಲ್ಲ ನೋಡಿ. ಇಲ್ಲಿರೋ ಗಾಡಿ, ಆಮೇಲೆ ನೆಕ್ಸ್ಟ್ ಇಲ್ಲಿರೋ ಗಾಡಿ, ಎರಡೂ ಅರಕಲಗೂಡು ಡಿಪೋನ ನೋಡಿ. ಹಾಸನ ವಿಭಾಗ ಅರಕಲು ಡಿಪೋ, ಅರಕಲಗೂಡು ಪಕ್ಕದಲ್ಲಿರೋ ಬಂದ್ಬಿಟ್ಟು ಇದು ಹಗರಿಬೊಮ್ಮನಹಳ್ಳಿ ಡಿಪೋ ಅಂತ ಆಪಡತ್ತ ಫ್ರೆಂಡ್ಸ್ ಗಾಡಿ ಇದು. ಹೊಸಪೇಟೆ ಧರ್ಮಸ್ಥಳ ಗಾಡಿ ನೋಡಿ. ಇದನ್ನು ನಿಮ್ಗೆ ಆಗಲೇ ಹೇಳಿದೆ ನಿಮ್ಗೆ, ಹಗರಿಬೊಮ್ಮನಹಳ್ಳಿ ಡಿಪೋ ಅಂತ 4 ಗಾಡಿ ಇರುತ್ತೆ ಅಂತೇಳಿ ನೋಡಿ. ಇದು ಅಂದರೆ ಸ್ವಲ್ಪ ರೂಟ್ಗಳು ಚೇಂಜ್ ಚೇಂಜು ನೋಡಿ. ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು, ಜಗಳೂರು, ಹೊಳಲ್ಕೆರೆ, ಹೊಸದುರ್ಗ, ಚಿತ್ರದುರ್ಗ, ಧರ್ಮಸ್ಥಳ ಗಾಡಿ.
ಹೊಸಪೇಟೆ ಇವಾಗ ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ ನೋಡಿ, BS6 ಗಾಡಿ, ಹೊಸಪೇಟೆ ಚಿತ್ರದುರ್ಗ ಧರ್ಮಸ್ಥಳ ಗಾಡಿ. ಅವು ಅಲ್ಲೊಂದು ಗಾಡಿ ಹೊಸಪೇಟೆ ಶಿವಮೊಗ್ಗ ಧರ್ಮಸ್ಥಳ ಇಲ್ಲಿ ನೋಡಿ ಇಲ್ಲೊಂದು. ಆಮೇಲೆ ಹರಪನಹಳ್ಳಿ ಡಿಪೋ ಅಂದ ಮತ್ತೊಂದು ಗಾಡಿ ಇದೆ ಇಲ್ಲಿ. ಈ ಗಾಡಿ ಬಂದ್ಬಿಟ್ಟು ಕೊಟ್ಟೂರು ಧರ್ಮಸ್ಥಳ ಗಾಡಿ, ಹೊಸಪೇಟೆ ವಿಭಾಗ ಕೊಟ್ಟೂರು ಧರ್ಮಸ್ಥಳ ಹರಪನಹಳ್ಳಿ ಡಿಪೋ. ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಮೂಡಿಗೆರೆ, ಉಜಿರೆ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಇರೋದು ಕೊಟ್ಟೂರು ಧರ್ಮಸ್ಥಳ ಹರಪನಹಳ್ಳಿ ಡಿಪೋ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಹಡಗಲಿ ಡಿಪೋ ನೋಡಿ. ಈಗ ಒಂದು ಗಾಡಿ ಡೇ ಸರ್ವಿಸಲ್ಲಿ ಹೋಗ್ತಾ ಇದೆ, ಇದು ನೈಟ್ ಸರ್ವಿಸ್ ಗಾಡಿ. ಇದು ಮುಂಡ್ರಿಗಿ ಧರ್ಮಸ್ಥಳ ಗಾಡಿ ನೋಡಿ. ಹಡಗಲಿ ಡಿಪೋ ಅಂತ ಪಡುತ್ತೆ ಫ್ರೆಂಡ್ಸ್ ಗಾಡಿ. ಮುಂಡ್ರಿಗಿ ಧರ್ಮಸ್ಥಳ, ಮುಂಡ್ರಿಗಿ, ಹಡಗಲಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಉಜಿರೆ ಧರ್ಮಸ್ಥಳ ಗಾಡಿ ನೋಡಿ. ಇದನ್ನು ಸೇಮ್ ರೂಟಲ್ಲಿ ಫ್ರೆಂಡ್ಸ್ ಆಲ್ಮೋಸ್ಟ್ ಗಾಡಿಗಳು ಉತ್ತರ ಕರ್ನಾಟಕ ಗಾಡಿಗಳು ಏನು ಬರ್ತಾವಲ್ಲ, ಈ ಕಲ್ಯಾಣ ಕರ್ನಾಟಕ ಗಾಡಿ ಆಯಿತು ಅಂತ ಇವೆಲ್ಲ ನಮ್ಮವೆಲ್ಲ ವಯಾ ಶಿವಮೊಗ್ಗನೇ. ಎಲ್ಲೇ ಒಂದು ರೇರ್ ಗಾಡಿ ವಯಾ ಚಿತ್ರದುರ್ಗ ಬರ್ತಾವೆ ನೋಡಿ. ಮುಂಡ್ರಿಗಿ ಧರ್ಮಸ್ಥಳ ಗಾಡಿ ಇಳಿಯೋ ಗಾಡಿ ನೋಡಿ. ಸಂಡೂರು ಶಿವಮೊಗ್ಗ ಧರ್ಮಸ್ಥಳ ಗಾಡಿ, ಸಂಡೂರು ಡಿಪೋ ನೋಡಿ. ಸಂಡೂರು, ಹೊಸಪೇಟೆ, ಮರಿಯಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಚಿಕ್ಕಮಗಳೂರು, ಉಜಿರೆ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಸಂಡೂರು ಧರ್ಮಸ್ಥಳ, ಸಂಡೂರು ಡಿಪೋ, ಬಳ್ಳಾರಿ ಇವಾಗ ಸಂಡೂರು ಡಿಪೋ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಚಳ್ಳಕೆರೆ ಡಿಪೋ ಅಂತ ಬಂದಿದೆ ಒಂದು ಗಾಡಿ, ಚಳ್ಳಕೆರೆ ಚಿತ್ರದುರ್ಗ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಇರೋದು ಒಂದು ಚಿತ್ರದುರ್ಗ ಡಿವಿಷನಲ್ಲಿ ನೋಡಿ ಎಷ್ಟು ಗಾಡಿ ಇದೆ ಧರ್ಮಸ್ಥಳಕ್ಕೆ. ಹೊಸದುರ್ಗದಿಂದನೂ ಇದೆ, ಚಿತ್ರದುರ್ಗದಿಂದನೂ ಇದೆ, ಚಳ್ಳಕೆರೆಯಿಂದನೂ ಇದೆ. ಆಮೇಲೆ ನ್ಯೂ ರೂಟ್ ಈಗೇನು ಸ್ಟಾರ್ಟ್ ಮತ್ತೊಂದು ಡಿಪೋ ಓಪನ್ ಆಗಿದೆಯಲ್ಲ ಯಾವುದು ಹಿರಿಯೂರು, ಅಲ್ಲಿಂದನೂ ಧರ್ಮಸ್ಥಳಕ್ಕೆ ಗಾಡಿ ಇದೆ. ಮತ್ತು ಪಾವಗಡದಿಂದನೂ ಇದೆ. ಇವೆಲ್ಲ ಚಿತ್ರದುರ್ಗ ಡಿವಿಷನಲ್ಲಿ ಬರೋವು. ಎಲ್ಲ ಡಿವಿಷನಿಂದ ಎಲ್ಲ ಆ ಡಿವಿಷನಾಗ ಏನು ಡಿಪೋಗಳಿದೆ ಎಲ್ಲ ಡಿಪೋದಿಂದನೂ ಧರ್ಮಸ್ಥಳಕ್ಕೆ ಗಾಡಿ ಇದೆ ನೋಡಿ. ನೋಡಿ ಧರ್ಮಸ್ಥಳ ಚಿತ್ರದುರ್ಗ ಚಳ್ಳಕೆರೆ ಗಾಡಿ ವಯಾ ಚಿಕ್ಕಮಗಳೂರು, ಕಡೂರು, ಹೊಸದುರ್ಗ, ಚಳ್ಳಕೆರೆ, ಚಿತ್ರದುರ್ಗ ವಿಭಾಗ ಚಳ್ಳಕೆರೆ ಡಿಪೋ ನೋಡಿ. ಮತ್ತೊಂದು ಗಾಡಿ ಇಲ್ಲಿರೋ ಗಾಡಿ ಇದು ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ ನೋಡಿ. ಹೊಸಪೇಟೆ ಶಿವಮೊಗ್ಗ ಧರ್ಮಸ್ಥಳ ವಯಾ ಹರಿಹರ, ಕಡೂರು, ಚಿಕ್ಕಮಗಳೂರು, ಹಗರಿಬೊಮ್ಮನಹಳ್ಳಿ ಡಿಪೋ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you so much. ನೋಡಿ 8:30 ಟೈಮು, ಈ ಟೈಮಲ್ಲಿ ಬಂದಿರೋದು ರಾಮದುರ್ಗ ಧರ್ಮಸ್ಥಳ ಗಾಡಿ. ಇದು ರಾಮದುರ್ಗ ಡಿಪೋ ಅಂತ ಅಪ್ಡೇಟ್ ಆಗುತ್ತಾ. ರಾಮದುರ್ಗ, ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕುಮಟಾ, ಭಟ್ಕಳ್, ಕುಂದಾಪುರ್, ಉಡುಪಿ, ಮೂಡುಬಿದ್ರೆ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಇದು ಬಂದ್ಬಿಟ್ಟು ರಾಮದುರ್ಗ ಡಿಪೋ ಗಾಡಿ ಇದು ನೋಡಿ ಫ್ರೆಂಡ್ಸ್. ರಾಮದುರ್ಗ ಬಂದ್ಬಿಟ್ಟು ಬೆಳಗಾವಿ ಡಿಸ್ಟಿಕಲ್ಲಿ ಬರೋದು. ಬಟ್ ಈ KSRTC ಬಂದ್ಬಿಟ್ಟು ಇದು ಧಾರವಾಡ ಡಿವಿಷನಲ್ಲಿ ಬರುತ್ತೆ ನೋಡಿ. ಡಿಸ್ಟಿಕಲ್ಲಿ ಬೆಳಗಾವಿ, KSRTC ಡಿವಿಷನಲ್ಲಿ ಧಾರವಾಡ ನೋಡಿ ಇದು ಗಾಡಿ ರಾಮದುರ್ಗ ಧರ್ಮಸ್ಥಳ ಗಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿ ಬಂದ್ಬಿಟ್ಟು ಧರ್ಮಸ್ಥಳ ಚಿಕ್ಕೋಡಿ ಮಿರಜ್ ಗಾಡಿ ನೋಡಿ. ಚಿಕ್ಕೋಡಿ ಡಿಪೋ ಒಂದು ಆಪಡುತ್ತೆ ಫ್ರೆಂಡ್ಸ್ ಗಾಡಿ ಅದು. ಇವಾಗ ಜಸ್ಟ್ ಬಂದಿರೋ ಗಾಡಿ ಇದನ್ನು ಧರ್ಮಸ್ಥಳ ಚಿಕ್ಕೋಡಿ ಮಿರಜ್.
ಈ ಧರ್ಮಸ್ಥಳ, ಉಡುಪಿ, ಕುಂದಾಪುರ, ಸಿರಸಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಗೋಟೂರು, ಚಿಕ್ಕೋಡಿ, ಮಿರಜ್ ಗಾಡಿ ನೋಡಿ. ಚಿಕ್ಕೋಡಿ ಡಿಪೋ, ಚಿಕ್ಕೋಡಿ ಇವಾಗ ಚಿಕ್ಕೋಡಿ ಡಿಪೋ ನೋಡಿ ಗಾಡಿ ಇದು. ಅದಾಗಿನ ಪಕ್ಕದಲ್ಲಿ ಇರೋ ಗಾಡಿ ಬಿಟ್ಟು ಇದು ಹತ್ತಣಿ ಒಂದು ಬಂದಿರೋದು, ಹತ್ತಣಿ ಧರ್ಮಸ್ಥಳ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಧರ್ಮಸ್ಥಳ, ಮೂಡುಬಿದ್ರೆ, ಉಡುಪಿ, ಸಿರಸಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಅಥಣಿ ಗಾಡಿ ನೋಡಿ. ಅಥಣಿ ಡಿಪೋ ಗಾಡಿ ಇದು. ಚಿಕ್ಕೋಡಿ ಇವಾಗ ಅಥಣಿ ಡಿಪೋ. ಇನ್ನೊಂದು ಗಾಡಿ ಬರ್ಬೇಕು ಫ್ರೆಂಡ್ಸ್ ಇವ್ರದ್ದು. ರಾಯಬಾಗ್ದು ಒಂದು ಬಂತ, ರಾಯಬಾಗ್ ಒಂದು ಬರಬೇಕು. ಆಮೇಲೆ ಗೋಕಾಕ್ ಡಿಪೋದ್ದು ಒಂದು ಗಾಡಿ ಬರಬೇಕು. ಇನ್ನೂ 2 ಗಾಡಿ ಬಂದರೆ ಇವರು ಸರಿ ಆಯ್ತು ನೋಡಿ. ನಾನು ನಿಮ್ಗೆ ಆಲ್ರೆಡಿ ಇನ್ಫಾರ್ಮೇಷನ್ ಮಾಡಿದೆ ಇವು ಗಾಡಿಗಳು ಬಂದಿಲ್ಲ ಅಂತೇಳಿ. ಈಗ ಬಂದಿದೆ ನೋಡಿ ಗಾಡಿ, 3 ಗಾಡಿ ಬಂದಿದೆ ಇವಾಗ. ಇನ್ನೂ 2 ಗಾಡಿ ಬರಬೇಕು ನೋಡಿ. ರಾಯಬಾಗ ಧರ್ಮಸ್ಥಳ ಒಂದು ಗಾಡಿ ಬರಬೇಕು, ಇನ್ನೊಂದು ಗೋಕಾಕ್ ಡಿಪೋದ್ದು ಮೂಡಲಗಿ ಧರ್ಮಸ್ಥಳ ಒಂದು ಗಾಡಿ ಬರಬೇಕು ನೋಡಿ. ಅಂಕೋಲಾ ಡಿಪೋಂದ ಆಪ್ರೇಟ್ ಆಗ್ತಾರೆ ಗಾಡಿ ಇದು. ಸುಬ್ರಹ್ಮಣ್ಯ ಕಾರವಾರ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ. ಸುಬ್ರಹ್ಮಣ್ಯ, ಧರ್ಮಸ್ಥಳ, ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಮುರುಡೇಶ್ವರ, ಕುಮಟಾ, ಅಂಕೋಲಾ, ಕಾರವಾರ ಗಾಡಿ ನೋಡಿ. ಅಂಕೋಲಾ ಡಿಪೋಂದ ಆಪ್ರೇಟ್ ಆಗ್ತದೆ ಗಾಡಿ ಇದು. BS3 ಗಾಡಿ ನೋಡಿ ಇದು. ಜಸ್ಟ್ ಈಗ ಬಂದಿರೋದು. ಸುಬ್ರಹ್ಮಣ್ಯ, ಧರ್ಮಸ್ಥಳ, ಮಂಗಳೂರು, ಉಡುಪಿ, ಕಾರವಾರ ಗಾಡಿ ನೋಡಿ. ಇಲ್ಲೆಲ್ಲ ಗಾಡಿಗಳು ಏನು ಬೇರೆ ಎಲ್ಲ ಇವು ಆಪ್ರೇಟ್ ಆಗೋದು. ಇವೆಲ್ಲ ಸಂಜೆನೇ ಆಪ್ರೇಟ್ ಆಗೋದು ನೋಡಿ ವಾಪಸ್.